Krishna ಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಮಗೆ ಹೇಳಿರುವಂತಹ ಒಂದು 60 ಸಂದೇಶಗಳಲ್ಲಿ ಮೊನ್ನೆ ವಿಡಿಯೋದಲ್ಲಿ 3 ಸಂದೇಶಗಳನ್ನ ತಿಳಿಸಿದ್ದೀನಿ. ಪ್ರತಿಯೊಂದು ಸಂದೇಶಗಳು ಕೂಡ ನಮ್ಮ ಬದುಕಲ್ಲಿ ಬಹಳ ಮುಖ್ಯ. ಅದನ್ನು ನಾವು ಅಳವಡಿಸ್ಕೊಂಡಾಗ ಬದುಕು ತುಂಬ ಸೊಗಸಾಗಿರುತ್ತೆ. ಈ ಒಂದೊಂದು ಸಂದೇಶಗಳನ್ನು ಕೂಡ ಭಗವಂತ ನಮಗೆ ಉಪಯೋಗ ಆಗಲಿ, ಇದನ್ನೆಲ್ಲ ತಿಳಿದು ನಾವು ಬದುಕಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನ ಮನುಕುಲಕ್ಕೆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಶ್ರೀಮದ್ ಭಗವದ್ಗೀತೆಯ ಶ್ರೀಕೃಷ್ಣ ಪರಮಾತ್ಮನ 60 ಸಂದೇಶಗಳಲ್ಲಿ 4ನೇ ಮತ್ತು 5ನೇ ಸಂದೇಶ ಏನಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕರ್ಮ ಎಲ್ಲರ ಕಾರ್ಯನ ನೆನ್ಪಿಟ್ಕೊಳುತ್ತಂತೆ. ಮೋಸ ಮಾಡಿದವರ ಅಂತ್ಯ ಕೂಡ ತುಂಬ ಕೆಟ್ಟದಾಗಿರುತ್ತೆ ಅನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ಅವರ ಸಂದೇಶದ ಮೂಲಕ ತಿಳಿಸ್ತಿದ್ದಾರೆ. ದುರ್ಯೋಧನನ ಸೋದರ ಮಾವ ಶಕುನಿ ಮತ್ತು ದುರ್ಯೋಧನ ಜೀವನ ಪರ್ಯಂತ ಪಾಂಡವರಿಗೆ ಮೋಸನೇ ಮಾಡ್ತಿರ್ತಾರಂತೆ. ಕೊನೆಗೆ ಅವರ ಅಂತ್ಯ ಕೂಡ ಮೋಸದಿಂದನೇ ಆಗುತ್ತಂತೆ. ಹೆಜ್ಜೆ ಹೆಜ್ಜೆಗೂ ಪಾಂಡವರಿಗೆ ದುರ್ಯೋಧನ ಮತ್ತು ಶಕುನಿ ಮೋಸ ಮಾಡ್ತಾನೆ ಬರ್ತಾರಂತೆ. ಇದರ ಪರಿಣಾಮವಾಗಿ ದುರ್ಯೋಧನನ ಕಡೆಯವರು ಯುದ್ಧದಲ್ಲಿ ಎಷ್ಟೇ ಬಲಶಾಲಿಯಾದ ಯೋಧರಾದರೂ ಕೂಡ ಮೋಸದಿಂದನೇ ಸಾವನ್ನ ಹೊಂದುತ್ತಾರೆ. ಅಷ್ಟು ಮಾತ್ರ ಅಲ್ಲ, ದುರ್ಯೋಧನನ ಸಾವು ಕೂಡ ಒಂದು ರೀತಿ ಮೋಸದಿಂದನೇ ಆಗಿದೆ. ಅದೆಲ್ಲ ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಯಾಕೆ ಈ ರೀತಿ ಎಲ್ಲ ಆಯಿತು ಅಂತ ಅಂದರೆ ಕಾರಣ ಅವನ ಕರ್ಮಫಲ. ಅವನು ಜೀವನ ಪರ್ಯಂತ ಹೆಜ್ಜೆಜ್ಜೆಗೂ ಈ ಪಾಂಡವರಿಗೆ ಮೋಸ ಮಾಡ್ತಾನೆ ಬಂದ. ಅದರ ಫಲವಾಗಿ ತನ್ನ ಸಾವು ಕೂಡ ಮೋಸದಿಂದನೇ ಪಡ್ಕೊಂಡ. ನಾವು ಯಾವ ರೀತಿ ಕಾರ್ಯಗಳನ್ನ ಮಾಡ್ತೀವಿ ಅದೇ ರೀತಿಯಾದ ಫಲನ ಪಡ್ಕೊಳ್ತೀವಿ ಅನ್ನೋ ಒಂದು ಸಂದೇಶನ ಶ್ರೀಕೃಷ್ಣ ಪರಮಾತ್ಮ ಇಡೀ ಮನುಕುಲಕ್ಕೆ ಕೊಟ್ಟಿದ್ದಾರೆ. ನಾವು ಆದಷ್ಟು ಒಳ್ಳೆ ಕರ್ಮಗಳನ್ನ ಮಾಡಿದಾಗ ಒಳ್ಳೆ ಕರ್ಮ ಫಲಗಳು ನಮ್ಮನ್ನು ಹುಡುಕಿ ಬರುತ್ತೆ. ಅದೇ ನಾವು ಕೆಟ್ಟ ಕರ್ಮಗಳನ್ನ ಮಾಡಿದಾಗ ಕೆಟ್ಟ ಕರ್ಮಗಳು ನಮ್ಮನ್ನು ಹುಡುಕಿ ಬಂದು ನಮಗೆ ಅಂತ್ಯ ಅನ್ನೋದನ್ನು ಕಾಣಿಸುತ್ತೆ. ಹಾಗಾಗಿ ಯಾರು ಯಾರಿಗೂ ಕೂಡ ಮೋಸನ ಮಾಡಬಾರ್ದು. ನಾವೇ ಬುದ್ಧಿವಂತರು, ಬೇರೆಯವರು ಮೂರ್ಖರು ಅಂತ ತಿಳಿದು ಏನಾದರೂ ನಾವು ಮೋಸ ಮಾಡಿದ್ರೆ ಆ ಕರ್ಮಫಲದಿಂದ ಎಂದೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾರು ಯಾವ ರೀತಿ ಕರ್ಮಫಲಗಳನ್ನ ಮಾಡ್ತಾರೋ ಅದೇ ರೀತಿ ಕರ್ಮಫಲ ಸಿಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಸ್ಪಷ್ಟವಾಗಿ ಇಡೀ ಮನುಕುಲಕ್ಕೆ ತಮ್ಮ ಸಂದೇಶನ ತಿಳಿಸಿದ್ದಾರೆ. ಇದನ್ನು ಪ್ರತಿಯೊಬ್ಬರು ತಿಳ್ಕೊಂಡು ಆದಷ್ಟು ಒಳ್ಳೆ ಕರ್ಮಫಲಗಳನ್ನ ಮಾಡಿಕೊಂಡು ಹೋಗಿ ಜೀವನನ ಸಾರ್ಥಕ ಮಾಡ್ಕೋಬೇಕು. ನೆಕ್ಸ್ಟ್ ಶ್ರೀಮದ್ ಭಗವದ್ಗೀತೆಯ 5ನೇ ಸಂದೇಶ ಏನಿದೆ ಇಡೀ ಮನುಕುಲಕ್ಕೆ ಅಂತ ನೋಡೋದಾದರೆ, ಆಧಾರ. ನಾವು ಏನಾದರೂ ಒಂದು ಕಷ್ಟ ಬಂತು ಅಂದರೆ ಸಾಕು, ಜಗತ್ತಲ್ಲಿರುವಂತಹ ಜನರ ಬಳಿ ನಮಗೆ ಸಹಾಯ ಸಿಗುತ್ತೇನೋ, ಅವರೇ ನಮಗೆ ಆಧಾರ ಅಂತ ಹುಡುಕಿ ಹೋಗ್ತೀವಿ. ಇದು ನಮ್ಮ ಮನಸ್ಸಲ್ಲಿರುವಂಥ ಒಂದು ದೊಡ್ಡ ದೌರ್ಬಲ್ಯ. ಇದರಿಂದ ನಮ್ಮ ಮನಸ್ಸಲ್ಲಿರುವಂಥ ಒಂದು ವಿಶ್ವಾಸ ಕೂಡ ನಾವು ಭಗವಂತನ ಮೇಲೆ ಕಳ್ಕೊಂಡು ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ನಮಗೆ ಕಷ್ಟಗಳು ಬಂದಾಗ ಭಗವಂತನೇ ಆಧಾರವಾಗಿ ನಿಲ್ತಾನೆ ಅನ್ನೋ ನಂಬಿಕೆನ ನಾವು ಬೆಳೆಸ್ಕೋಬೇಕು. ಯಾವುದೇ ಕಷ್ಟ ಹೇಗೇ ಬರಲಿ ಅದಕ್ಕೆ ಭಗವಂತನ ಆಧಾರ ಮಾಡ್ಕೋಬೇಕು. ಆ ರೀತಿ ಭಗವಂತನ ಆಧಾರ ಮಾಡಿಕೊಂಡಾಗ ನಾವು ಭಗವಂತ ಯಾವುದೋ ಒಂದು ರೂಪದಲ್ಲಿ ಬಂದೇ ಬರ್ತಾನೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ. ನಿಮಗೆ ಡೌಟ್ ಬರ್ಬೋದು, ನಾವು ನಮ್ಮ ಕಷ್ಟಗಳಿಗೆ ಭಗವಂತನ ಆಧಾರ ಮಾಡಿಕೊಂಡ್ರೆ ಭಗವಂತ ಕೇಳಿಸ್ಕೊಂಡ್ಬಿಡ್ತಾನ, ನಿಜವಾಗ್ಲೂ ಭಗವಂತ ಬಂದು ನಮ್ಮನ್ನು ಕೈ ಹಿಡಿದು ಕಾಪಾಡ್ಬಿಡ್ತಾನ, ಆಧಾರವಾಗಿ ನಮ್ಮ ಜೊತೆ ನಿಲ್ತಾನ ಅಂತ. ಆ ರೀತಿ ಡೌಟ್ ಪಟ್ಟರೆ ಆ ಡೌಟ್ಗೆ ನಿಮ್ಮಲ್ಲೇ ಉತ್ತರ ಸಿಗುತ್ತೆ. ನೀವೆಷ್ಟರ ಮಟ್ಟಿಗೆ ಭಗವಂತನ ಜೊತೆ ಒಂದು ಬಾಂಧವ್ಯನ ಇಟ್ಕೊಂಡಿದ್ದೀರಾ, ಅವನ ಮೇಲೆ ನಂಬಿಕೆ, ಪ್ರೀತಿ, ಭಕ್ತಿ, ಶ್ರದ್ಧೆ ಮಾಡ್ತೀರೋ ಅಷ್ಟು ನಿಮಗೆ ಭಗವಂತ ನಿಮ್ಮ ಜೊತೆ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಲ್ಲಿ ಆಧಾರವಾಗಿ ನಿಲ್ತಾನೆ. ಎಷ್ಟು ಭಕ್ತಿ ಅನ್ನೋದನ್ನು ನೀವು ಭಗವಂತನ ಮೇಲೆ ಬೆಳೆಸ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಎಲ್ಲ ಸಮಯದಲ್ಲೂ ಅಂದರೆ ಕಷ್ಟ ಸುಖ ಏನೇ ಬರಲಿ ಭಗವಂತ ನಿಮ್ಮ ಜೊತೆ ಆಧಾರವಾಗಿ ನಿಲ್ತಾನೆ. ನೀವೇನಾದರೂ ಭಗವಂತನ ಮೇಲೆ ಅನುಮಾನನ ಪಟ್ಟು ನಮ್ಮ ಕಷ್ಟಗಳಿಗೆ ಆಧಾರವಾಗಿ ಬರ್ತಾನೋ ಇಲ್ವೋ, ನಮ್ಮ ಕಷ್ಟನ ಕೇಳಿಸ್ಕೊಳ್ತಾನೋ ಇಲ್ವೋ ಅಂತ ಎಲ್ಲ ಅಂದ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ನೀವು ಜನರ ಬಳಿ ಆಧಾರವಾಗಿ ಜನರನ್ನು ಕೇಳೋದಕ್ಕೆ ಹೋಗ್ತೀರಾ. ಭಗವಂತ ಹೇಳ್ತಾನೆ, ಆ ರೀತಿ ಮಾಡಬೇಡಿ. ಜಗತ್ತಲ್ಲಿರೋ ಜನರನ್ನ ಆಧಾರವಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಒಂದು ವಿಶ್ವಾಸ ಕಮ್ಮಿ ಆಗುತ್ತೆ, ಹಾಗೆ ಅದೊಂದು ದೊಡ್ಡ ಮನಸ್ಸಿನ ದೌರ್ಬಲ್ಯ ಕೂಡ ಆಗುತ್ತೆ. ಏನೇ ಕಷ್ಟ ಬರಲಿ ಜನರು ಸಹಾಯ ಮಾಡ್ತಾರೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ತಪ್ಪು. ಬದಲಾಗಿ ಎಲ್ಲ ಕಷ್ಟಗಳಿಗೂ ಭಗವಂತನ ಆಧಾರ ಮಾಡ್ಕೊಳ್ಳಿ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರ ಸಂದೇಶದಲ್ಲಿ ತಿಳಿಸಿದ್ದಾರೆ. ಎಲ್ರಿಗೂ rayaru ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.